Hi friends, welcome back to my channel. ಇವತ್ತು ಬಂದುಬಿಟ್ಟು ನಮ್ಮ ಮನೆಯಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡ್ತಿದ್ದೀವಿ. ಈಗ ನಾಟಿ ಕೋಳಿನ ಚೆನ್ನಾಗಿ ಪೀಸ್ ಪೀಸ್ ಮಾಡ್ಕೊತಾ ಇದ್ದೀರಿ, ಸಣ್ಣ ಸಣ್ಣ ಮಟ್ಟಿಗೆ. ನಮ್ಗೆ ಯಾವ ಥರ ಬೇಕೋ ಆ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ. ಅಂದರೆ ಇದು ಸ್ವಲ್ಪ ಬೇಯಬೇಕಲ್ಲ ಚೆನ್ನಾಗಿ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಸ್ಟಾರ್ ಫ್ಲವರ್, ಪಲಾವ್ ಎಲೆ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ. ಇದು ಬಂದುಬಿಟ್ಟು ಒಗ್ಗರಣೆಗೆ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋದು, ಕಡಲೆಪಪ್ಪು, ಮತ್ತು ಬಂದುಬಿಟ್ಟು ಧನಿಯಾ ಇದ್ದರೆ ಧನಿಯಾ ಹಾಕ್ಕೊಳ್ಳಿ, ಇಲ್ಲಾಂದರೆ ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ. ನಾನು ಧನಿಯಾ ಇಲ್ಲ, ಅದ್ರಗೋಸ್ಕರನೇ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಚಿಕನ್ನ ನೀಟಾಗಿ ಅರ್ಶಿಣ ಪುಡಿಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬಾಣಲಿ ಇಟ್ಕೊಂಬಿಟ್ಟು ಅದಕ್ಕೆ ನಾನು ಇವಾಗೆಲ್ಲ ಹೇಳಿದ್ನಲ್ಲ ಐಟಮ್ಸು, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಅವನ್ನೆಲ್ಲ ಹಾಕ್ಕೊಂಡು ಟೊಮೆಟೊ ಒಂದು ಬಿಟ್ಬಿಟ್ಟು ಇನ್ನೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಆಯಿಲ್ ಹಾಕ್ದಿರೇ ಹುರ್ಕೋಬೇಕು. ಯಾವ ರೀತಿ ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ. ಅಷ್ಟರ ಮಟ್ಟಿಗೆ ಹುರ್ಕೊಂಡ್ರೆ ಸಾಕು, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಧನಿಯಾ ಇಲ್ಲ, ಅದಕ್ಕೆ ನಾನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಮಾಡೋದ್ರಿಂದ ನಿಮಗೆ ಸೂಪರ್ ಟೇಸ್ಟಿಯಾಗಿರುತ್ತೆ ಸಾಂಬಾರು ಮಾತ್ರ, ನಾಟಿ ಕೋಳಿ ಸಾಂಬಾರು. ಇದಕ್ಕೆ ನೀವು ಬೇಕು ಅಂದರೆ ಖಾರ ಕಮ್ಮಿ ಆದರೆ ನೀವು ಬಂದುಬಿಟ್ಟು ಖಾರದ ಪುಡಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇದನ್ನ ಬಂದುಬಿಟ್ಟು ಬಿಸಿನೀರಲ್ಲಿ ಬಾಡಿಗೆ ಮೆಣಸಿನ್ಕಾಯಿನ ನೆನೆಸಿಕ್ಬಿಟ್ಟಿದ್ದೆ ಫಸ್ಟಲ್ಲೇ. ನೋಡಿ, ಈ ಥರ ಹುರಿತಾ ಇದ್ದರೆ ಈ ಥರ ಸಣ್ಣಕ್ಕಾಗ್ಬಿಡುತ್ತೆ ಎಲ್ಲನೂ. ಇದು ಇಷ್ಟರ ಮಟ್ಟಿಗೆ ಹುರ್ಕೊಂಡ್ರೆ ಸಾಕು. ಈಗ ಇದು ತಣ್ಣಗೆ ಬಿಟ್ಬಿಡೋಣ ಜಾರ್ಗೆ ಹಾಕ್ಬಿಟ್ಟು. ನೋಡಿ, ಈ ಥರ ತಣ್ಣಗೆ ಹಾಕಿದ್ಮೇಲೆ ಹಾಕಬೇಕು, ಯಾಕಂದರೆ ಅದು ಮಿಕ್ಸಿಗೆ ಹೋಗ್ಬಿಡ್ತವೆ, ಬಿಸಿ ಮೇಲೆ ಹಾಕಬಾರ್ದು. ಇದೆಲ್ಲ ಆದಮೇಲೆ ಟೊಮೆಟೊನ ಒಂದು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು, ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊತ ಇದ್ದೀನಿ ನಾನು. ಇದನ್ನು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಫಸ್ಟ್ ಇದಕ್ಕೆ ಬಾಡಿಗೆ ಮೆಣಸಿನ್ಕಾಯಿ ನೆನೆಸಿಕ್ಕಿದ್ವಲ್ಲ ಬಿಸಿನೀರಲ್ಲಿ, ಅದನ್ನೆತ್ತಿ ಹಾಕ್ಕೊಳೋಣ. ಇದಕ್ಕೆ ಹಾಕ್ಕೊಂಬಿಟ್ರು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಇದನ್ನು ಸಹ ಇದು ತರಿ ಲೈಟಾಗಿ ತರಿ ತರಿ ಇರಲಿ, ಅಷ್ಟೊಂದು ತರಿ ತರಿನೂ ಬೇಡ, ಅಷ್ಟು ನುಣ್ಣಗೂ ಬೇಡ, ಆವಾಗೇ ಟೇಸ್ಟ್ ಬರೋದು. ಇದಾದಮೇಲೆ ಟೊಮೆಟೊನೂ ಒಂದು ರುಬ್ಕೊಂಬಿಡೋಣ. ರುಬ್ಕೊಂಡ್ಮೇಲೆ ಇವೆರಡನ್ನೂ ಒಂದು ಸೈಡ್ಗೆ ಇಕ್ಕೊಂಬಿಡಿ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಕುಕ್ಕರ್ ಇಡಿ, ಗ್ಯಾಸ್ ಅಂಟಿಸ್ಬಿಟ್ಟು ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಆಯಿಲು ನಿಮ್ಗೆ ತಕ್ಕಂಗೆ ಹಾಕ್ಕೊಳ್ಳಿ. ಆಯಿಲ್ ಜಾಸ್ತಿ ತಿನ್ನಲ್ಲ ಅನ್ನೋರು ಲೈಟಾಗಿ ಹಾಕ್ಕೊಳ್ಳಿ, ಮಿಕ್ಕಿರೋರು ಆಯಿಲ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಿಮ್ಮ ಕ್ವಾಂಟಿಟಿ ತಕ್ಕಂಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಎಣ್ಣೆ ಬಿಸಿ ಆಗಿದ ತಕ್ಷಣ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿಕೊಂಡಿದ್ರಲ್ಲ ಸಣ್ಣ ಸಣ್ಣಕ್ಕೆ, ಅವನ್ನ ಹಾಕ್ಕೊಂಬಿಡಿ. ಇವೆಲ್ಲ ಹಾಕಿದ್ದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವುಗಳನ್ನ.
ನೋಡಿ, ನಾನು ಹೇಳ್ತೀನಿ, ಗೋಲ್ಡನ್ ಕಲರ್ ಬರೋ ತನಕನೂ ಫ್ರೈ ಮಾಡಿ, ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆ ಥರ ಬರುತ್ತಲ್ಲ, ಆವಾಗೆ ಚಿಕನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ರಲ್ಲ ಅರಿಶಿನ ಪುಡಿಯಲ್ಲಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಲೆಗ್ ಪೀಸ್ ಬೇಕು ಅಂದ್ಕೊಂಡು ಒಂದೇ ಒಂದು ಲೆಗ್ ಪೀಸ್ನ ಚೆನ್ನಾಗಿ ಒಡೆಸ್ಕೊಂಡ್ಬಿಟ್ಟು ನಮ್ಮ ಹಸ್ಬೆಂಡ್ ಕೈಯಲ್ಲಿ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಉಪ್ಪು ಮತ್ತು ಖಾರದ ಪುಡಿ ಬೇಕು ಅಂದರೆ ಹಾಕ್ಕೊಳ್ಳಿ, ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಖಾರದ ಪುಡಿ ಬೇಕು ಅಂದರೆ ಇವಾಗಲೇ, ಇಲ್ಲ ಲಾಸ್ಟಲ್ಲಿ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೊಂತೀವಿ ಅಂದರೂ ಪರವಾಗಿಲ್ಲ. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಸ್ಪೂನ್ ಟೂ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಬೆಳ್ಳುಳ್ಳಿ ಅಲ್ಲಿ ಹಾಕಿದ್ರಲ್ಲ ಇರಲಿ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಶುಂಠಿ ಇರಲಿಲ್ಲ, ಅದ್ರಗೋಸ್ಕರನೇ ಬೆಳ್ಳುಳ್ಳಿ ಮಾತ್ರ ಹಾಕಿ ಮಾಡಿದ್ದು. ಶುಂಠಿ ಇದ್ದರೆ ಶುಂಠಿನೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ. ಒಮ್ಮೆ ಒಂದು ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಇಲ್ಲ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳಿ. ಮತ್ತು ರುಬ್ಬಿರ್ತಲ್ಲ ಆ ಪೇಸ್ಟ್ ನಿತ್ಕೊಂಡು ಇದ್ರಕ್ಕೆ ಹಾಕ್ಕೊಳ್ಳಿ. ಇದು ನೋಡಿ, ಇದರಲ್ಲಿ ಜಾರಲ್ಲಿ ಇರುತ್ತಲ್ಲ ಆ ಮಸಾಲೆ ಕೂಡ ವೇಸ್ಟ್ ಮಾಡಬೇಡಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಬಗ್ಸ್ಕೊಂಬಿಡಿ. ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿದ್ಮೇಲೆ ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ದೀರಲ್ಲ, ಆ ಟೊಮೆಟೊ ಪೇಸ್ಟ್ನ ಈಗ ಸೇರಿಸೋಣ ಇದಕ್ಕೆ. ಸೇರಿಸಿದ್ದೆಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡಿ. ಬೇಕು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಿಮಗೆ ಕ್ವಾಂಟಿಟಿಗೆ ನೋಡಿ ಈ ಥರ ಕುದೀತಾ ಇದೆಯಲ್ಲ, ನಿಮ್ಮ ಕ್ವಾಂಟಿಟಿ ತಕ್ಕಂಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಳ್ಳಿ. ನನಗಿಲ್ಲಿ ಖಾರ ಕಮ್ಮಿ ಇದೆ, ಅದಕ್ಕೆ ಖಾರ ಒಂಚೂರು ಖಾರದ ಪುಡಿ ಸೇರಿಸ್ಕೊತ ಇದ್ದೀನಿ ಇದ್ರ ಜೊತೆಗೆ. ಈಗ ಎಲ್ಲ ಮಿಕ್ಸ್ ಕೊಟ್ಬಿಟ್ಟು ನೀರು ಹಾಕ್ಕೊಂಬಿಟ್ಟು ಉಪ್ಪು ಏನಾರು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಂಬಿಟ್ಟು ನೋಡಿ ಈ ಥರ ನೋಡೋಕ್ಕೆ ಟೇಸ್ಟಿಯಾಗಿದೆಯಲ್ವ, ತಿನ್ನೋಣ ಅನ್ನಿಸ್ತಿದೆ ಅಲ್ವಾ ನಿಮಗೆಲ್ಲನೂ. ಒಂದು ಸರಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ವಿಸಿಲ್ ಆಗ್ತಿದೆ, ಈಗ ಏರ್ ಇಳಿದಿದೆ, ತೋರಿಸ್ತೀನಿ ಅದು ಹೇಗಾಗಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈಗ ಈಗ ನೀರು ನೀರು ಥರ ಇದೆಯಲ್ವ, ಸ್ವಲ್ಪ ಗಟ್ಟಿ ಇಲ್ವಲ್ಲ, ಇದಕ್ಕೆ ಅಂಟಿಸ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಿ. ನೋಡಿ ಕುದೀತಾ ಇದೆ. ಇದಕ್ಕೆ ಕುದೀತಾ ಇದ್ದಾಗ ಲಾಸ್ಟಲ್ಲಿ ಕೊತ್ತಂಬರಿ ಸ್ವಲ್ಪ ಉದುರಿಸ್ಕೊಳ್ಳಿ. ಸೂಪರ್ ಟೇಸ್ಟಿಯಾಗಿರ್ತಕ್ಕಂತಹ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ. ನಾಟಿ ಕೋಳಿ ಸಾಂಬಾರು ಮುದ್ದೆ ಯಾರಿಗೆಲ್ಲ ಇಷ್ಟ ಹೇಳಿ ಕಾಮೆಂಟ್ ಮಾಡಿ. Okay friends, bye bye.